Nineteen O seven Mahatma Gandhi ಅವರು ಸೌತ್ ಆಫ್ರಿಕಾದಲ್ಲಿ ಇದ್ದಾರೆ. ನಾಟಲ್ ಒಂದು ಪ್ರಾವಿನ್ಸ್ ಇದೆ ಸೌತ್ ಆಫ್ರಿಕಾದಲ್ಲಿ, ತುಂಬಾ ಪ್ರಾವಿನ್ಸ್, ನಮ್ಮ ಇಂಡಿಯಾದಲ್ಲಿ ಕರ್ನಾಟಕ, ತಮಿಳುನಾಡು ತರ ಒಂದು ಪ್ರಾವಿನ್ಸ್ ಇದೆ. ಅಲ್ಲಿ ಏನ್ ಮಾಡ್ತಾರೆ ಆ ಟೈಮಲ್ಲಿ ಸೌತ್ ಆಫ್ರಿಕನ್ ಗೌರ್ಮೆಂಟ್ ಏನ್ ಹೇಳ್ತಾರೆ, ಯಾರೋ ಒಬ್ಬ ಈ ಪ್ರಾವಿನ್ಸ್ ಒಂದು ಆ ಪ್ರಾವಿನ್ಸ್ ಹೋಗ್ಬೇಕು, ಒಂದು ಗೇಟ್ ಪಾಸ್ ತರ ತಗೊಂಡು ಹೋಗ್ಬೇಕು. ಇದು ಯಾರು ತಗೊಂಡು ಹೋಗ್ಬೇಕು? ಇಂಡಿಯನ್ಸ್ ತಗೊಂಡು ಹೋಗ್ಬೇಕು. ಸೌತ್ ಆಫ್ರಿಕನ್ಸ್ ತೊಂದರೆವಿಲ್ಲ, ಯಾವ ಸೌತ್ ಆಫ್ರಿಕನು ಎಲ್ಲಿಂದ ಎಲ್ಲಿ ಹೋಗಬಹುದು. ಬಟ್ ಸೌತ್ ಆಫ್ರಿಕಾದಲ್ಲಿ ಇರುವ ಇಂಡಿಯನ್ಸ್ ಅವರು ಒಂದು ಜಾಗ ಅಲ್ಲಿಂದ ಇನ್ನೊಂದು ಜಾಗ ಹೋಗುವ ಕೈನಲ್ಲಿ ಆ ಪಾಸ್ ತಗೊಂಡು ಹೋಗ್ಬೇಕು. ಇದರಲ್ಲಿ ಗಾಂಧೀಜಿ ಬಹಳ ಫೇಮಸ್ ಆಗಿದ್ದಾರೆ. ಗಾಂಧೀಜಿ ಏನ್ ಹೇಳಿದಾರೆ, ಇಲ್ಲೆಲ್ಲ ನಾವೆಲ್ಲ ಪ್ರೊಟೆಸ್ಟ್ ಮಾಡ್ತೀವಿ, ನಾವು ಪಾಸ್ ತಗೊಂಡು ಹೋಗಲ್ಲ. ಒಂದಿನ ಗಾಂಧೀಜಿ ಹೇಳ್ತಾರೆ, ಇವತ್ತೆಲ್ಲ ಪ್ರೊಟೆಸ್ಟ್ ಮಾಡೋಣ, ಎಲ್ಲ ಬಂದ್ಬಿಡಿನು. ಸಾವಿರಾರು ಜನ ಬಂದ್ಬಿಟ್ಟಿದ್ದಾರೆ ಎಲ್ಲಾರು. ಆ ಕಡೆ ಬಂದು ಫುಲ್ ಪೊಲೀಸ್ ನಿಲ್ತಾ ಇದ್ದಾರೆ ಯೂನಿಫಾರ್ಮ್ ಇಟ್ಕೊಂಡು. ಜನರಲ್ ಸ್ಮಟ್ಸ್ ಒಂದು ಭಯಂಕರ ಒಂದು ಭಯಂಕರ ಒಂದು police officer, very arrogant and very powerful man. ಆ ಕಡೆ ಎಲ್ಲ ಪೊಲೀಸು, ಈ ಕಡೆ ಎಲ್ಲ ಮಹಾತ್ಮ ಗಾಂಧಿ ಗ್ರೂಪ್. ಮಹಾತ್ಮ ಗಾಂಧಿ ಫಸ್ಟ್ ಹೋಗಿ ನಿಲ್ತಾ ಇದ್ದಾರೆ. ಇದು ಗಾಂಧಿ ಮೂವಿದಲ್ಲಿ ತಾವು ನೋಡಬಹುದು. ಎಲ್ಲರೂ ಗಾಂಧಿಗೆ ನೋಡ್ತಾರೆ, ಗಾಂಧಿ ಏನ್ ಮಾಡ್ತಾರಪ್ಪ ಇವತ್ತು, ಎಲ್ಲ ಗಾಂಧಿ ಮಾತಿಗೆ ಬಂದಾಯ್ತು. ಗಾಂಧೀಜಿ ಫಸ್ಟ್ ಪಾಸ್ ತಗೊಳ್ತಾರೆ. ತಗೊಂಡ ಮೇಲೆ ತೋರಿಸ್ತಾರೆ ಅಂದ ಪೊಲೀಸ್ ಅವ್ರಿಗೂ, ನೋಡಿ ನಮ್ ಪ್ರಕಾರ ಈ ಪಾಸ್ ತಪ್ಪನ್ನು ಹೇಳ್ಕೊಂಡು ನಾವು ಇಷ್ಟು ಜನ ಬಂದಿದೀವಿ, ನಾವು ಬಂದು ಈ ಪಾಸಕ್ಕೂ ನಾನು ಮರ್ಯಾದೆ ಕೊಡ್ತಾ ಇಲ್ಲ, ಈ ಪಾಸಿಗೆ ನಾನು ಬೆಂಕಿ ಹಾಕ್ತೀನಿ. ಸಣ್ಣ ಒಂದು ಪೇಪರ್ ಅದು, ಅಲ್ಲಿ ಒಂದು ಬೆಂಕಿ ಪೊಟ್ಟಣ ಇದೆ, ಬೆಂಕಿ ಹಾಕ್ಬಿಟ್ಟು ಎಲ್ಲ ಜನ ಮಹಾತ್ಮ ಗಾಂಧಿಗೆ ನೋಡ್ತಾರೆ, ಇವ್ರು ಬೆಂಕಿ ಹಾಕ್ತಾರ ಬೆಂಕಿ ಹಾಕಲ್ವಾ. ಸೊ ಆ ಕಡೆ ಒಂದು ಜನರಲ್ ಸ್ಮಟ್ಸ್ ಹೇಳ್ತಾರೆ, ನೀವು ಬೆಂಕಿ ಹಾಕಿದ್ರೆ ನಿಮ್ ಕೈಕಾಲು ಮುರಿತೀನಿ. ಗಾಂಧಿ ಅವರು ಪಾಸ್ ನೋಡ್ಬಿಟ್ಟು ನಡ್ಕೊಂಡು ಹೋಗ್ತಾರೆ, ಬೆಂಕಿ ಹಾಕ್ಬಿಡ್ತಾರೆ. ಮೊನ್ನೆ ಪೊಲೀಸ್ಗೆ ಶಾಕ್ ಆಯ್ತು, ಏನಪ್ಪಾ ಫಸ್ಟ್ ಟೈಮ್ ಒಬ್ಬ ಸೌತ್ ಆಫ್ರಿಕಾದಲ್ಲಿ ಬಂದು ಇದುವರೆ ಎಲ್ಲರೂ ನಮ್ಮ ಮಾತು ಹೇಳ್ಕೊಂಡು ಸುಮ್ಮನೆ ಬದುಕಿದ್ದಾರೆ, ಇವ್ ಬಂದು ಬೆಂಕಿ ಹಾಕ್ಬಿಟ್ಟಿದ್ದಾನೆ, ನಾವು ಡ್ರಾಮಾ ಮಾಡ್ತಾರೆ ಅಂತ ತಿಳ್ಕೊಂಡಿದೀವಿ, ಹಾಕ್ಬಿಟ್ಟಿದ್ದಾನೆ. ಪೊಲೀಸ್ ಗೊತ್ತಾಗಿಲ್ಲ ಏನ್ ಮಾಡೋದು. ಮೊನ್ನೆ ಗಾಂಧೀಜಿ ಹಿಂದೆ ತಿರುಗಿ ನೋಡ್ತಾರೆ, ಇನ್ನೊಬ್ಬರು ಬಂದು ಹಾಕಿ, ಎಲ್ಲರಿಗೂ ಭಯ, ಯಾವ ಜನವು ಬಂದು ಬೆಂಕಿ ಹಾಕ್ಲಿಕ್ಕೆ ರೆಡಿ ಇಲ್ಲ, ಎಲ್ಲರ ಕೈನಲ್ಲಿ ಪಾಸ್ ಇದೆ, ಎಲ್ಲರೂ ನೋಡ್ತಾ ಇದ್ದಾರೆ ಯಾರಪ್ಪ ನೆಕ್ಸ್ಟ್ ಬೆಂಕಿ ಹಾಕೋದು. ನೆಕ್ಸ್ಟ್ ಮಹಾತ್ಮ ಗಾಂಧಿ ವೈಫ್ ಕಸ್ತೂರಿಬಾ ಗಾಂಧಿ ಅವರು ಸೆಕೆಂಡ್ ಅವ್ರು ತಗೊಂಡೋಗಿ ಒಳಗಡೆ ಇಡ್ತಾರೆ. ಅವ್ರು ಇಟ್ಟಿದ ತಕ್ಷಣ ಎಲ್ಲಾರು ಬರ್ತಾರೆ, ಪಟ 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 ಬಂದು ಎಲ್ಲ ಒಳಗಾಕ್ತಾರೆ. ಆಮೇಲೆ ಪೊಲೀಸ್ ಬಂದ ಲಾಠಿ ಚಾರ್ಜ್ ಮಾಡಿ ಗಾಂಧಿಗೆಲ್ಲ ಬ್ರೈನ್ ಬ್ರೈನ್ ಎಲ್ಲ ತಲೆಯಲ್ಲಿ ಅವ್ರು ಒಡೆದು ಹೆಡ್ ಓಪನ್ ಆಗಿ ಜೈಲದಲ್ಲಿ ಹಾಕಿ, ರೆಸ್ಟ್ is history. ಅದುವರೆ ಗಾಂಧಿಯವರು ಅವ್ರ ಹೆಸರು ಬಂದು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ನೆಕ್ಸ್ಟ್ ಡೇ ಗಾಂಧಿ ಅವರ ಹೆಸರು ಮಹಾತ್ಮ ಗಾಂಧಿ. ಅದು ಒಂದು ದಿವಸದಲ್ಲಿ ಮಹಾತ್ಮ ಆಗಿದ್ದಾರೆ. ಯಾಕೆ ಒಂದು ದಿವಸದಲ್ಲಿ ಮಹಾತ್ಮ ಆಗಿದಾಗನ್ನ, he took that step to do something. ತಮ್ಮ ಲೈಫ್ನಲ್ಲಿ ತಮ್ಮ ಎಲ್ಲರೂ ಅದೇ ತರ ಬಂದು ನಿಲ್ಕೊಳ್ತೀರಾ, ಅದು ಮಾಡ್ಬೇಕಾ ಬೇಡವಾ, ಮಾಡ್ಬೇಕಾ ಬೇಡ. You don't take that step because fear, social prestige, ತಮ್ಮ ಬಗ್ಗೆ ಇನ್ನೊಬ್ರು ತಪ್ಪಾಗಿ ತಿಳ್ಕೊಳ್ತಾರೆ, ತಮಗೊಂದು ಮೂರ್ಘ ಅಂತ ತಿಳ್ಕೊಳ್ತಾರೆ, ಫೂಲ್ ಅಂತ ತಿಳ್ಕೊಳ್ತಾರೆ. But you have to go put that, then you become Mahatma. ಅದಕ್ಕೆ ತಾವು ನೋಡಿದ್ದೀರಣ್ಣ, ಬುದ್ಧ is called Siddhartha. ಅವ್ರ ಹೆಸರು ಸಿದ್ಧಾರ್ಥ, ಅವ್ರು ಗೌತಮ ಅಲ್ಲ.
ಯಾವಾಗ ಸಿದ್ಧಾರ್ಥ ಗೌತಮ ಆಗಿದ್ದಾರೆ, when took that step to become enlightened, ಲೈಫ್ನಲ್ಲಿ ಇವರೆಲ್ಲರೂ ಆ ಸ್ಟೆಪ್ ತಗೊಳ್ಳುವಾಗ ಮಾತ್ರ ಆ ಹೆಸರು ಚೇಂಜ್ ಆಗ್ತದೆ. Mohan Das Karamchand Gandhi becomes Mahatma Gandhi, Prince Siddhartha becomes Gautama Buddha. ಒಂದು ಸ್ಟೆಪ್. ಸೊ ತುಂಬಾ ಯುವಕರವರು ಏನ್ ಹೇಳಿದ್ದೀರಾ, ಪ್ಲೀಸ್ ಟೇಕ್ that step. ಯಾಕೆ ಭಯ ತಮಕು? ಟೇಕ್ that step, ಏನಾಗಲ್ಲ. ಒಂದು ನ್ಯಾಷನಲ್ ಜಾಗ್ರಫಿಕ್ ಚಾನೆಲ್ ಒಂದು ಬ್ಯೂಟಿಫುಲ್ ಡಾಕ್ಯುಮೆಂಟರಿ ನೋಡಿದ್ದೀನಿ. ಒಂದು ದೊಡ್ಡ ದೊಡ್ಡ ಒಂದು ಈಗಲ್ ಇತ್ತು, ಮರ ಮೇಲೆ ಒಂದು ಕೂಡು ಕಟ್ಟಿತ್ತು, ಒಂದು ದೊಡ್ಡ ಒಂದು ಇದು ಕಟ್ಟಿತ್ತು, ಸಣ್ಣ ಮರಿ ಇತ್ತು. ತಾವೆಲ್ಲ ಅಬ್ಸರ್ವ್ ಮಾಡಬಹುದು ನೇಚರ್ನಲ್ಲಿ, ಮರಿ ಯಾವಾಗಲೂ ಅದೇ ಬಂದು ದೊಡ್ಡದಾಗಿ ಫ್ಲೈ ಮಾಡಲ್ಲ. ಒಂದು ಈಗಲ್ ಮರಿ, ಏದೋ ಒಂದು ಮರಿ, ನಿಮ್ಮ ನಿಮ್ಮ ಹೆನ್ ಕೂಡ ನೋಡಬಹುದು, ಚಿಕನ್ ಕೂಡ. ಸೊ ಮರಿ ಸ್ವಲ್ಪ ದೊಡ್ಡದಾಗ್ತಾ ಇತ್ತು, ಅದು ಜಾಗ್ರಫಿ ಚಾನಲ್ ಕವರ್ ಮಾಡಿಕೊಂಡು ಬರ್ತಾರೆ. ಒಂದು ಲೆವೆಲ್ ಆದ ಮೇಲೆ ಮರಿ ಬಂದು ಫ್ಲೈ ಮಾಡುವ ಕೆಪಾಸಿಟಿ ಇತ್ತು. ಮರಿ ಮರಿಗೆ ಭಯ, ಅಯ್ಯೋ ಮರ ಮೇಲೆ ಇರ್ತೀವಿ ನಾವು, ಫ್ಲೈ ಮಾಡ್ಲಿಕ್ಕೆ ಕೆಳಗಡೆ ಜಂಪ್ ಮಾಡಿ ಸತ್ತೋಗ್ಬಿಡ್ತೀವಿ ಅಪ್ಪ. ಕರೆಕ್ಟ್ ಆಗಿ ಏನ್ ಮಾಡ್ತದೆ, ಅಲ್ಲಿ ನಿಲ್ ನೋಡ್ತಾ ಇರ್ತದೆ ಮರಿ, ನಾವು ಹೋಗೋಣ ಬೇಡ ಅಂತ. ತಾಯಿ ಏನ್ ಮಾಡ್ತದೆ, ಅದು ಬೀಕ್ ನಲ್ಲಿ ಜಸ್ಟ್ ಪುಷ್ ಕೊಡ್ತದೆ. ಇದು ಬಹಳ ಬ್ಯೂಟಿಫುಲಿ ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. So all of us need that push. ಸಣ್ಣದಾಗಿ ಒಂದು ಪುಷ್ ಬೇಕು. ಆ ಟೈಮಲ್ಲಿ ಭಯ ಇರುವಾಗ ಪುಷ್ ಮಾಡ್ಬಿಡುತ್ತೆ. ಸೊ ಆ ತಾಯಿ ಬಂದು ಜಸ್ಟ್ ಪುಷ್ ಮಾಡಿದ ತಕ್ಷಣ ಮರಿ ಕೆಳಗಡೆ ಬಿತ್ತು ಫ್ಲೈ ಮಾಡ್ತದೆ. ಆಮೇಲೆ ಮರಿ ಬಂದ್ ಬಂದ್ ಬಂದ ತಕ್ಷಣ ಮರಿಗೆ ದೊಡ್ಡ ಸಂತೋಷ, ಓ ಮೈ ಗಾಡ್ ನನಗೆ ವಿಂಗ್ಸ್ ಇದೆ, ಸೂಪರ್ ಆಗಿದೆ ಅಂತ. ಬಂದ ತಕ್ಷಣ ಪುನಃ ಮರಿಯ ಜಂಪ್ ಮಾಡಿ ಫ್ಲೈ ಮಾಡಿ ಬರುತ್ತೆ, ಪುನಃ ಜಂಪ್ ಮಾಡಿ. You can see that, it's beautiful documentary. So ಒಂದು ಬರ್ಡ್ ಅದೇ ತರ ಫ್ಲೈ ಮಾಡ್ತದೆ. Because the bird doesn't fly, weight ಬಂದ ತಕ್ಷಣ ಫ್ಲೈ ಮಾಡ್ಲಿಕ್ಕೆ ಆಗಲ್ಲ. ಬರ್ಡ್ ಬಂದು ಆ ಟೈಮ್ನಲ್ಲಿ ಫಸ್ಟ್ ಫ್ಲೈಟ್ ಮಾಡಲೇಬೇಕು. ಅದಕ್ಕೆ ಕೆಲವು ಮನೆಯಲ್ಲಿ ತಾವು ಪಿಜಿಯನ್ ಎಲ್ಲ ಗ್ರೋ ಮಾಡಿದ್ರೆ ಗೊತ್ತಾಗ್ತದೆ. ಕೆಲವು ಪಿಜಿಯನ್ ಮರಿ ಫ್ಲೈ ಮಾಡಿಲ್ಲ, ಪಿಜಿಯನ್ ದೊಡ್ಡದಾಗಿ ಬಿಡುತ್ತೆ, ದೊಡ್ಡದಾಗಿ ಬಿಡುತ್ತೆ, ಫ್ಲೈ ಮಾಡ್ಲಿಕ್ಕಾಗಲ್ಲ, ಸತ್ತೋಗಿ ಬಿಡ್ತದೆ. So all of us have to fly. ನೀವು ಫ್ಲೈ ಮಾಡಲ್ಲ, ಬಹಳ ಭಯದಲ್ಲಿ ಮುಂದೆ ಹಿಂದೆ ನೋಡಿದಿರ ಬಾಡಿದಲ್ಲಿ ವೆಯ್ಟ್ ಬಂದ್ಬಿಡುತ್ತೆ. ವೆಯ್ಟ್ ಬಂದ ತಕ್ಷಣ ಇನರ್ಷಿಯಾ ಬಂದ್ಬಿಡ್ತದೆ. ಇನರ್ಷಿಯಾ ಬಂದ ತಕ್ಷಣ ಸೋಮಾರಿತನ ಬಂದ್ಬಿಡುತ್ತೆ. ಸೋಮಾರಿತನ ಬಂದ ತಕ್ಷಣ ಕಂಫರ್ಟ್ನೆಸ್ ಬಂದ್ಬಿಡುತ್ತೆ. ಕಂಫರ್ಟ್ ಕಂಫರ್ಟ್ನೆಸ್ ಬಂದ ತಕ್ಷಣ ನೆಟ್ಫ್ಲಿಕ್ಸ್, ಅಮೆಝಾನ್ ಪ್ರೈಮ್ ಬಂದ್ಬಿಡ್ತದೆ. So you have to take that step. Mahatma Gandhi life ನಮ್ಮ ಮುಂಚೆ ಇದೆ. Mohan Das Karamchand Gandhi became Mahatma Gandhi. ಆ ಥರ ತಾವೆಲ್ಲರೂ ಕೂಡ ಮಹಾತ್ಮ ಆಗ್ಲಿ, ಎನ್ಲೈಟನ್ ಬೀಯಿಂಗ್ಸ್ ಆಗ್ಲಿ, ತಮ್ಮ ಲೈಫ್ ಪರ್ಪಸ್ ತಾವು ಕಂಡಿಡ್ಲಿ.